ನಗ ಕಟ್ಕಾರ ನೋಡ್ರಿ. ಇದೇ ಹೊಲ ನೋಡ್ತಿರ್ಲೆ, ಇಲ್ಲೇ ಎಲ್ದಿದ್ರ ಉಳ್ಳಾಗಡ್ಡಿ ಬಿತ್ತನೆ ಮಾಡೋದಿದ್ರಿ. ಇದು ಪಂಪ್ ಇದ್ರಲ್ಲೇ, ಇದು ಮುಂದಿಂದ ಮುರಿತು ನೋಡ್ರಿ. ಮಧ್ಯಾಹ್ನ ಮೂರು ಗಂಟೆದಿಂದ ಚಾಲೂ ಆತ, ಇವಾಗಲ್ಕ ನಾಲ್ಕೂವರೆ ಆಗೈತ್ರಿ. ಈಗ ಮಳಿ ಬಂದೈತೆ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತು ಮಾಡಿದ ಹೊಲ್ದಾಗ ಒಂದು ಎರಡು ಮೂರು ಕೆಲಸದವ್ರಿ. ಏನಂದ್ರ ಮಾಡಿದ ಹೊಲ್ದಾಗ ಇಲ್ಲದ್ರ ಉಳ್ಳಾಗಡ್ಡಿ ಬಿತ್ತನೆ ಮಾಡವ್ರ ರೀ. ಉಳ್ಳಾಗಡ್ಡಿ ಬೀಜ ನಾಳೆ ಇಲ್ದಿದ್ರ ನಾಡ್ದು ಒಂದು ಎರಡು ಮೂರು ದಿನ ಮಾಡವ್ರ ರೀ. ಅದಕ್ಕೆ ಇವತ್ತು ಎತ್ಗಳು ಇಲ್ದಿದ್ರ ಅದನ್ನ ಬೋತ್ ಸಫಾಯಿ ಮಾಡ್ಕೊಂಡ್ ಬಂದವ್ರಿ. ಅದಕ್ಕೆ ಪಾಪ ಬೆಳಿಗ್ಗೆ ಜಲ್ದಿ ಹೋಗಿದಾರು ಹೊಲಕ್ಕೆ. ಅದಕ್ಕೆ ನಾವ್ರು ಭೀ ಇನ್ನು ಈಗ ಟೈಮ್ ಇಲ್ದಿದ್ರ ಎಂಟು ಎಂಟೂವರೆ ಆಗೈತ್ರಿ. ಇವಾಗೆಲ್ಲ video, Instagram video, YouTube video ಎಲ್ಲ ಅಪ್ಲೋಡ್ ಮಾಡಿರಿ. ಇನ್ನು ಇಲ್ದಿದ್ರ ನಾವ್ರು ಭೀ ಪಪ್ಪಾಗ ಚಾ ತೊಗೊಂಡ, ಪಪ್ಪ ಮತ್ತು ಅವ್ರು ಎತ್ಕೊಳ್ ದವ್ರು ಬಂದಾರ್ಲೆ, ಅವ್ರಿಗೆ ಚಾ ತೊಗೊಂಡ ಹೊಲಕ್ಕೆ ಹೋಗ್ರತ್ತ. ಪಪ್ಪ ಗಾಡಿ ತೊಗೊಂಡು ಹೋಗಿದ್ದಾರೆ, ನಾವು ನಡ್ಕೋತ ಯಾರಿಗಾರ ಕೈ ಮಾಡಿ ಹೋಗ್ಬೇಕು ರೀ, ಗಾಡಿ ಕೈ ಮಾಡಿ ಹೋಗ್ಬೇಕು. ಮತ್ತು ಅಲ್ಲಿ ಔಷಧಿ ಹೊಡಿತ್ರಿ, ಮೊನ್ನೆ ಔಷಧಿ ಹೊಡಿತಿರ್ಲ ಒಂದು ಹತ್ತು ಪಂಪ. ಪಪ್ಪ ಇಲ್ದಿದ್ರೆ ಬೆಳಗ್ಗೆ ಪಂಪ್ ತೊಗೊಂಡು ಹೋಗಿದ್ದಾರೆ ರೀ. ಅದಕ್ಕೆ ಒಂದು ಹತ್ತು ಪಂಪ್ ಔಷಧಿ ಹೊಡಿ ಉಳ್ದಿತ್ರಲ್ಲ, ಅದನ್ನ ಭೀ ಹೊಡೆದು ಬರೋಣ್ರಿ ಆತ. ಇವಾಗ ಇಲ್ದಿದ್ರೆ ಹೊಲಕ್ಕೆ ಬೈನ್ರಿ. ಇದೇನು ಹೊಲ ನೋಡ್ತಿರ್ಲೆ, ಇಲ್ಲೇ ಇಲ್ದಿದ್ರೆ ಉಳ್ಳಾಗಡ್ಡಿ ಬಿತ್ತನೆ ಮಾಡೋದಿದ್ರಿ. ಇಲ್ಲಿ ನೋಡ್ತಿರ್ಲೆ, ಇದು ಈಗ ಅದ್ರಲ್ಲೇ ಇದ್ರ ಮಾಡ್ಕರಿ ಸಫಾಯಿ ಬೋದ. ಈ ಥರ ಇಲ್ಕ ನಾಲ್ಕು ಸಾಲ ಬರ್ತಾರೆ ಉಳ್ಳಾಗಡ್ಡಿ, ಹಿಂಗೆ ನಾಲ್ಕು ಸಾಲ ಉಳ್ಳಾಗಡ್ಡಿ ಬಿತ್ತ ಬಿತ್ತನೆ ಆದಿತ್ರಿ. ಮತ್ತು ಇಲ್ಲಿ ನಗ ಕಟ್ಕಾರ ನೋಡ್ರಿ. ಅದಿಲ್ದ್ರ ಅದು ನಡ್ಲಾಗಿತ್ರಿ, ಸ್ವಲ್ಪ ಯಾಶ್ ಆಗತೈತಿ ಅನ್ನ ರೀ. ಮತ್ತೊಂದು ಹೊಸ ತೊಗೊಂಡು ಬ್ಯಾರೆ ಹಾಕಾರಿ ತೆಳಗಿ. ರೈತರ ವಾಹನ ಹೆಂಗಿದಾವ ನೋಡ್ರಿ ಎತ್ತುಗಳು. ಇದ್ರ ಹೆಂಗಿದಾವಲ್ರಿ ತಾತೆಗಳು ನೋಡಿವ್ರಿ ಎತ್ತುಗಳು, ಜೂದವ್ರ ತಾತೆಗಳು. ರೈತರ ವಾಹನ ಅದೇ ಕೈ ಹಚ್ಚಿರ ಏನೋ ಇದು ಮಾಡ್ತಾವ, ಶಾಂತದವ್ರಲ್ಲೇ ಫುಲ್ ಭಾರಿ ಅದ. ಹೆಂಗದ ನೋಡ್ರಿ ತಗೋಳ್ರಿ. ಆಚೆ ಕಡೆ ಐತನ ಐತನ ಐತಗ್ರಿ, ಪೂರಾ ನೀಟ್ ಐತ್ರಿ. ಈಚೆ ಕಡೆ ಒಂದ್ ಸ್ವಲ್ಪ ಸಪ್ಪ ಐತಿ ಸರ್ಗಿತ್ರಲೆ. ಇಲ್ಲಿ ಕೆಳಗಿಲ್ಕದ್ ಅನ್ನ ಇಲ್ಲಿ ದಿಂಡ ಜೋಡ್ಸ್ಕಾರ ನೋಡ್ರಿ.
ಇಲ್ಲಿ ಕಟ್ಲೆ.
ನೋಡಿದ್ರಿ, ಅದಿಲ್ದ್ರ ಬೋತ್ ಸಫಾಯಿ ಮಾಡ್ಕೋತ ಹೋಗ್ತೈತ್ರಿ. ಹ್ಞೂ ನೀವು ಎರಡು ಒಮ್ಮೆ ಎರಡು ಬೋದ್ ಒಮ್ಮೆ ಸಫಾಯಿ ಆಗೋೇನ್ರಿ?
ಹಾಂ,
ಇನ್ನು ಎರಡು ಬೋದ್ ಒಮ್ಮೆ ಸಫಾಯಿ ಆಗೋದು ನೋಡ್ರಿ.
ಉಳ್ಸಾಡಕ್ಕೆ ಐತ್ರಿ ಜರ.
ಹಾಂ, ಯಾಶ್ ಹಾಕಿತ್ರಿ ಇದ್ರಿ.
ಯಾಕೆ ಐತೆ ಇದನ್ನ ತಂಬಂದು
ಮೊದಲೇ ಸಣ್ಣತ್ರಲ್ಲೇ ಹೊಡಿಕತ್ತೀರಿ, ಅದರಿಂದ ಬೋದ ಯಾಶ್ ಉಂಡು ಯಾಶ್ ಹಾಕಿತ್ರಿ, ಸಫಾಯಿ ಆಗ್ಬತ್ರಿ. ಅದಕ್ಕೆ ಕೆಳಗೆ ದೊಡ್ಡ ಜೋಡಿಸಿ ಎರಡು ಬೋದ್ ಒಮ್ಮೆ ಆಗ್ಬೇಕು, ಆ ಥರ ಮಾಡ್ತಾರೆ. ಇವಾಗ ಇಲ್ಲಿ ನಗ ಹಾಕಿದಾರ್ರಿ, ಇನ್ನ ದಿಂಡು ಜೋಡಿಸ್ತಾರ ನೋಡ್ರಿ. ಅದಕ್ಕೆ ದಿಂಡು ಜೋಡಿಸಿ ಸಫಾಯಿ ಮಾಡಕ್ಕೆ ಚಾಲು ಮಾಡ್ತಾರೆ.
ಹಾರಂದ.
ಇವಾಗ ಇಲ್ದಿದ್ರೆ ನಮ್ಮ ಸಾವ್ಕಾರ್ಗಳು ಚಾ ತೊಗೊಂಬಂದಾರ್ರಿ. ಇಲ್ಲಾರ ನೋಡ್ರಿ, ಇಬ್ರು ಮಂದಿ ಅನ್ನಗಳು ಸಾವ್ಕಾರ್ಗಳು ಇದಾರ್ರಿ ಹೊಲ್ದ ಮಾಲಕ್ರ. ಇನ್ ಚಾ ಕುಡ್ದ ಅದನ್ನ ಹತ್ತು ಪಂಪ್ ಔಷಧಿ ಹೊಡೆದು ಉಳಿತೈತ್ರಿಲ್ಲ, ಅದಟ್ ಹೊಡೆದ್ ಬಿಡ್ರಿ ಆತ. ಒಬ್ರು ಚಾ ತಗೋರ್ಲೆ. ಮತ್ ನಮ್ಮ ಅಣ್ಣಗಳು ಹೆಂಗಿದಾರ ಅಂದ್ರೆ ರೀ, ಚಾ ಕುಡಿಲ್ಲ ನೋಡ್ರಿ. ಯಾನ್ ಹೇಳೋದ್ ನೋಡ್ರಿ ಅಣ್ಣ ಹೋಗಿ ಲೈಫ್ದಾಗ. ಹಾ ಚಾ ಕುಡಿತೀರ ಅಂದ್ರಿ ಮತ್ತೆ ಯಾವಾಗ ಕುಡಿವರಿ? ಈಗ ಕುಡ್ದು ಬಂದಿರಂತ ಅಣ್ಣ ಈಗ ಕುಡ್ದು ಬಂದಾರ ರೀ, ಅದಕ್ಕೆ ಬ್ಯಾಡ ಐತಿ ಮತ್ತೊಮ್ಮೆ ನವ್ರ ಕುಡಿನತ್ತರಿ. ಪಪ್ಪ ಇಲ್ದಿದ್ರೆ ಔಷಧಿ ಕಲ್ಸ್ಕಾರಿ. ಮತ್ತೆ ಇಲ್ಲಿ ನಮ್ಮ ದಾದಾಗಳು ಟೊಮೆಟೊ ಪ್ಲಾಟ್ ಮಾಡಿದಾರಲ್ಲ ಹೊಸದ್ರಿ, ಅಲ್ಲಿದ್ರೆ ಟೊಮೆಟೊ ಇದನ್ನ ಗಿಡಗಳು ಬಂದ್ ನೋಡ್ರಿ ಇಷ್ಟಿಟ್ಟು. ಈಗ ದಾದಾ ಜಲ್ದಿ ಎದ್ದು ಅಲ್ರಿ, ಜಲ್ದಿ ಬಂದ್ರ ಗಿಡಗಳ್ರಿ. ಇದನ್ನ ಹಾಕೊಂಡ್ ನೋಡ್ರಿ, ಅದ್ರಲ್ದ ಬೆಲ್ಲದ ನೀರು ಮಾಡಿ ಹಾಕಿದಾರಲ್ಲ ದಾದಾಗಳ್ರಿ, ಅದರಿಂದ ತರುಗಳಿಗೆ ಜುಮ್ ಕೊಡ್ತಿ ನೋಡ್ರಿ, ಜಲ್ದಿ ಬಂದು ತರುಗಳೆಲ್ಲ. ಇನ್ನೆಲ್ದಿದ್ರ ಇಲ್ಲಿ ಕಟ್ಟಿಗಳು ನಿಲ್ಸಿ ತಾರ್ ಎಳಿತಾರ್ರಿ, ಅಂದ್ರೆ ಗಿಡ ನಟಗ ಮ್ಯಾಗ ಬಂದ ಅವಕ್ಕೆಲ್ಲ ಕಾಯಿ ಹತ್ತವ್ರಲ್ಲ, ಅದ್ರ ಸಲುವಾಗಿ ಜೋತ ಗಿಡ ಬಾದಾಗಬಾರ್ದು, ಬಿದ್ದು ನಾಶ ಆಗ್ಬಾರ್ದಂತ. ಇಲ್ಲಿ ಏನ್ ನೋಡ್ತಿರ್ಲ, ಇಲ್ಲಿ ನಡು ಕಟ್ಟಿಗಳು ಬರ್ತಾವ್ರಿ, ಕಟ್ಟಿಗಳು ನಿಲ್ಸಿ ಅವಕ್ಕೆಲ್ಕ ಹಿಂಗೆ ಹಿಂಗೆ ತಾರ್ ಬರ್ತಾವ್ರಿ, ತಾರ್ಗಳು ಕಟ್ತಾರೆ. ತಾರ್ ಅಂದ್ರೆ ತಾರಲ್ರಿ, ಅವು ಬಿಳಿ ಟೈಪ್ ಬರ್ತಾವ್ರಲ್ಲ ದಾರ, ಅವತ್ನ ಕಟ್ತಾರ್ರಿ. ಇವತ್ತು ಕ ಕಟ್ಟಿಗೆ ಹಾಕವ್ರ ಇದ್ದಾರ್ರಿ, ಅದ್ರ ಅವ್ರ ಕಟ್ಗೆ ಅವ್ರನ್ನ ದಾದಾಗಳು ಇದ್ರು ನೋಡ್ರಿ, ಬರ ಹಾಕಿ ಬರೋರ್ತಾರಲ್ಲ ದಾದಾಗಳ್ರಿ, ಅವ್ರ ಇಲ್ದಿದ್ರ ಬರ್ತಾನ ಕೈ ಕೊಟ್ಟಿದಾರ್ರಿ, ಬರ್ಲಿಲ್ಲ ಅವ್ರ. ಅದಕ್ಕೆ ಏನು ನಾಳೆ ತರ್ತಾರೆ, ನಾಳೆ ಬರೋಣ್ರಿ ಅದು. ಇವಾಗ ಎತ್ಕೊಳ್ಳಿ ಬೋತ್ ಸಫಾಯಿ ಮಾಡೋದು ಮತ್ತು ಔಷಧಿ ಹೊಡೆದತ್ಲಾಗ್ರಿ. ಅದು ಹತ್ತು ಪಂಪ್ ಔಷಧಿ ಹೊಡೆದು ಹತ್ತಿ ಮಾಡಿದ್ರಿ, ಹದಿನೈದು ಪಂಪ್ ಐತ್ರಿ, ಅದೆಲ್ಲ ಮುಗಿಸಿದ್ವು. ಮತ್ತು ಲಾಸ್ಟಾಗ ಪಂಪ್ ಭೀ ಕೈ ಕೊಡ್ತ್ರಿ. ಇದು ಪಂಪ್ ಐತ್ರಲ್ಲ, ಇದು ಮುಂದಿಂದ ಮುರಿತು ನೋಡ್ರಿ. ಲಾಸ್ಟ್ ಪಂಪ್ಗೆ ಮುರಿತ ಚಲೋ ಐತ್ರಿ. ಇಲ್ಲಿ ನೋಡ್ರಿ ಪೂರ ಕಿತ್ತರಿ ಅದ, ಮುರಿತ್ರಿ ಅದ. ಲಾಸ್ಟ್ ಪಂಪ್ ಮುರಿತ ಚಲೋ ಐತ್ರಿ. ಇಲ್ಲೆಲ್ಲ ಸ್ಟಾರ್ಟಿಂಗ್ ಎಲ್ಲ ಮುರಿತತ್ತಂದ್ರೆ ಇವಾಗ ಹನ್ನೆರಡು ಗಂಟೆ ಆಗೈತ್ರಿ, ಇದು ಮುಗಿಕ ಎರಡು ಗಂಟೆ ಆತತ್ರಿ. ಎಲ್ಲ ಸ್ಟಾರ್ಟಿಂಗ್ ಮುರಿತಂದ್ರೆ ಇದು ಮುಗಿಬೇಕಂದ್ರೆ ಎರಡು ಗಂಟೆ ಆತತ್ರಿ. ಮತ್ತು ನಿಮಗೊಂದು ತೋರಿಸ್ತೇನೆ ಬರ್ರಿ. ಏನಂದ್ರೆ ಇದು ನೋಡಿದ್ರಲ್ಲೇ ನಮ್ಮ ಅಣ್ಣ ಟೊಮೆಟೊ ಹೊಲ ಐತಿ ನೋಡ್ರಿ, ಹೊಸದ್ ಪ್ಲಾಟ್. ಅನ್ನ ಹೊಲದ್ರ ಇಲ್ಲಿ ಒಳಗೆ ಇಲ್ದಿದ್ರೆ ಒಂದೊಂದ್ ಕಡೆ ಹಿಂಗೆ ಚೆಂಡು ಹೂ ಗಿಡಗಳು ಹಚ್ಚಾರ ನೋಡ್ರಿ. ಈ ಸೈಡ್ಗೆಲ್ಲ ಹಚ್ಚಾರೆ, ಮತ್ತು ನಡುವು ಭೀ ಒಂದೊಂದು ಗಿಡಗಳು ಅದಾವ ಚೆಂಡು ಹೂವಿನ ಗಿಡ. ಇವು ಯಾಕೆ ಸಲ ಹಚ್ತಾನಂದ್ರೆ ಹಚ್ತಾರಂದ್ರೆ ರೀ, ಇದು ಕಾಯಿಪಲ್ಲೆ ಗಿಡಗಳು ಏನದ ನೋಡ್ರಿ, ಟೊಮೆಟೊ ಗಿಡಗಳು ರೀ. ಇವಕ್ಕೆಲ್ಕ ಹುಳ ಜಾಸ್ತಿ ಅಲ್ರಿ, ಹುಳ ಜಾಸ್ತಿ ಅವು ಗಿಡಗಳ ಮ್ಯಾಗ ಕೂತಂದ್ರೆ ಟೊಮೆಟೊ ಗಿಡಗಳೆಲ್ಲ ಬಾದ ಆತಾವ್ರಿ. ಅದಕ್ಕೆ ಈ ಹೂವಿನ ಗಿಡಗಳು ಹಚ್ಚಾರ ರೀ. ಇವನ್ ಹೂವಿನ ಗಿಡಗಳು ಏನು ವರ್ಕ್ ಮಾಡ್ತಾವಂದ್ರೆ ರೀ, ಹೂವಿನ ಗಿಡಗಳು ಹೂವು ಹತ್ತಾವ ನೋಡ್ರಿ, ಆ ಹೂ ಮ್ಯಾಗ ಇಲ್ದಿದ್ರೆ ಎಲ್ಲ ಹುಳುಗಳು ಬಂದು ಕುಂತಾವ್ರಿ, ಗಿಡದ ಮ್ಯಾಗ ಕುಂಡುಲ್ಲ. ಇದರಿಂದ ಏನಾಯ್ತಂದ್ರೆ ರೀ, ಗಿಡಗಳು ಬಾದ ಆಗಲ್ರಿ, ಹುಳ ಏನ್ ಇರ್ತಾವ ಅವೆಲ್ಲ ಇಲ್ಲಿ ಹೂವಿನ ಗಿಡಗಳ ಮ್ಯಾಗ ಬಂದು ಕುಂತಾವ್ರಿ. ಅದ್ರ ಸಲುವಾಗಿ ನೀವು ನೋಡಿರ್ಬೋದು ರೀ, ಟೊಮೆಟೊ ಗಿಡಗಳ್ದಾಗ ಎಲ್ಲರೂ ಎಲ್ಲಿ ಎಷ್ಟು ಮಂದಿ ರೈತರು ಇರ್ತಾರ ಎಲ್ಲರೂ ಇಂಥ ಹೂವಿನ ಗಿಡಗಳು ಹಚ್ಚಿರ್ತಾರೆ ರೀ. ಯಾಕಂದ್ರೆ ಇದ್ರ ಸಲುವಾಗಿ ರೀ, ಹುಳುಗಳೇ ಗಿಡ ಬಾದಾಗಬಾರ್ದು ಅಂತಂದ ಈ ಥರದ ಹೂವಿನ ಗಿಡಗಳು ಹಚ್ತಾರೆ ರೀ. ನಿಮಗೆ ಮೊನ್ನೆ ಹೇಳಿನ್ರಲ್ಲ, ಅವ್ರೊಂದು ಎಮ್ಮೆ ತಗೋರ ಅಂತಂದ್ರಿ, ಅದಕ್ಕೆ ಇಲ್ದಿದ್ರೆ ಚಪ್ರ ಹಾಕೋದೈತ್ರಿ. ಅದಕ್ಕೆ ಇದು ಲುಚನ್ ಕಿವಿ ಏನೈತಾರೆ ರಾಹುಲನಗಳ್ದ್ರಿ.
ಚಪ್ರ ಅಂದ್ರೆ ಮನಿ ಮುಂದಲ್ಕ ಎಮ್ಮಿಗೆ ಮಾಡೋದೈತ್ರಿ. ಹೊಸ ಎಮ್ಮಿಗೆ ಏನ್ ತರ್ಕೈತಿ ನೋಡ್ರಿ. ಪಪ್ಪ ಅನ್ನತ್ತಾರ್ರಿ ಒಂದೇ ಇಲ್ಲಾರ ಎರಡು ಎಮ್ಮೆ ತರೋದೈತ್ರಿ, ಏನ್ ಫಿಕ್ಸ್ ಇಲ್ರಿ. ನಾ ನೋಡಿ ಬಂದ್ರೆ ಎಮ್ಮಿ ರೀ, ಅವು ಇನ್ನೊಂದು ಎರಡು ತಿಂಗ್ಳ್ದಾಗ ಯಾವ್ರಿ ಅವಾಗ ತರೋದೈತಿ. ಎರಡು ತಿಂಗಳಿಲ್ರಿ, ಇನ್ನೊಂದು ತಿಂಗ್ಳ್ದಾಗ ಐದೈತಿ ಅವಾಗ ತರೋದೈತ್ರಿ. ಅದಕ್ಕೆ ಈಗ ಚಪ್ರ ಹಾಕಿ ಬಿಡೋದ್ರಿ ಈಗ ಒಂದು ಹತ್ತು ದಿನದಾಗ. ಹಾಂ ರೀ ಬಾ. ಅದಕ್ಕೆ ಇಲ್ತದ್ರ ಇದು ಲುಚನ್ಕಿ ಬೈಕ್ ಅವ್ರಿ ಇಲ್ತದ್ರ ಮನಿಗೆ ಹೋಗೋಣ್ರಿ ಅಂತ. ಹಸು ಬಿ ಆಗಿದಾರ ನಂಗೆ ಹರ್ಯಾ ನಾಷ್ಟ ಎಲ್ಲ ಏನು ಮಾಡ್ಲಿ ಡೈರೆಕ್ಟ್ ಈ ಕಡೆ ಮೈದಾನ. ಇವಾಗ ಇಲ್ದ ಹೊಲದಿಂದ ಬಂದ ಕರುಗಳೆಲ್ಲ ನೀರು ಕುಡ್ಸಿ ಮಾಡಿ ಊಟ ಎಲ್ಲ ಮಾಡಿ ಇಲ್ಲಿ ನಮ್ಮ ವಾಡೆಗೆ ಮೈದಾನ ರೀ. ಇದು ನೋಡತ್ತಿರ್ಲೆ, ಇದು ನಮ್ಮ ಗಲ್ಲೆ ಒಂದು ಹಳಿ ವಾಡೆ ಐತ್ರಿ. ಮೊದಲು ನಾನು ಸ್ಟಾರ್ಟಿಂಗ್ ಏನು ಇನ್ಸ್ಟಾಗ್ರಾಮ್ ವೀಡಿಯೋಸ್ ಅದಾವ ನೋಡ್ರಿ, ಮಿನಿ ಬ್ಲಾಗ್. ಆ ಮಿನಿ ಬ್ಲಾಗ್ ವಾಯ್ಸ್ ಇಲ್ಲದ್ರೆ ನಾ ಇಲ್ಲಿ ಕುಂದು ಮಾಡ್ತೇನೆ ನೋಡ್ರಿ, ವೀಡಿಯೋ ಮಾಡ್ತೇನೆ ರೀ, ವಾಯ್ಸ್ ರೆಕಾರ್ಡ್ ಮಾಡ್ತೇನೆ ರೀ. ಇವು ಏನು ಕುರ್ಚಿ ಐತಿ ನೋಡ್ರಿ, ಈ ಕುರ್ಚಿ ಇಲ್ಲಿ ಹಾಕಿ ವಾಯ್ಸ್ ರೆಕಾರ್ಡ್ ಮಾಡ್ತೇನೆ ರೀ. ಯಾಕಂದ್ರೆ ಮನ್ಯಾಗ ಇಲ್ಕ ಭಾಳ ನಾಯ್ಸ್ ಬರ್ತೈತೆ ರೀ. ಅದ್ರ ಸಲುವಾಗಿ ಸ್ಟಾರ್ಟಿಂಗ್ ಒಂದು ಟ್ವೆಂಟಿ ವಿಡಿಯೋಸ್, ಟ್ವೆಂಟಿ ಹಾಕ್ರಿ, ಒಂದು ಥರ್ಟಿ ಫೋರ್ಟಿ ವಿಡಿಯೋಸ್ ಇಲ್ಲೇ ಮಿನಿ ಇದನ್ನ ವಾಯ್ಸ್ ರೆಕಾರ್ಡ್ ಮಾಡ್ಯಾರ. ಇದೀಗ ಇಲ್ಲಿ ಇರಲ್ರಿ ಯಾರ ಅಂದ್ರೆ ಹಳೆ ಇದ್ರಿ ಪೂರ ಹಳಿ ವಾಡೆ. ಇವಾಗ ಒಂದು ಕೆಲವೊಂದು ವರ್ಷಗಳಿಂದ ಎಲ್ಲ ಇಲ್ಲೇ ಬಿಟ್ಟಾರ. ಯಾಕಂದ್ರೆ ಮ್ಯಾಗಿಂದ ವಾಡಿದಾನ ಮಣ್ಣು ತೊಗೊಂಡು ಮಣ್ಣು ಬೀಳಕತ್ರಿ ಕೆಳಗೆ. ಮತ್ತು ಇಲ್ಲಿ ಐತನ್ ಬಿ ಹಾವು ಬಿ ಪಚ್ಚೆ ಅದಾವು. ಅದ್ರ ಸಲ ಎಲ್ಲರೂ ಈಗ ಬೇರೆ ಕಡೆ ಇದಾರೆ ರೀ. ಆದ್ರೆ ಇಲ್ಲಿ ವಾಡಿದಾಗ ಇದೊಂದು ಕೊಲೆ ಮಾಡಿದಾರೆ ನೋಡ್ರಿ. ಈಗ ನೋಡ್ರಿ ಅನ್ನಗಳು ಮಾಡಿದಾರೆ ರೀ. ಕೊಂಡು ಸಲುವಾಗಿ ರೀ. ಮಧ್ಯಾಹ್ನ ಇಲ್ಕ ಗಾರ್ ಇರ್ತೈತ್ರಿ ಇಲ್ಲಿ ಫುಲ್ ಕೋಲ್ಡ. ಯಾಕಂದ್ರೆ ಹಳೆ ಮನೆ ಐತ್ರಲ್ಲ, ಮ್ಯಾಗೆಲ್ಲ ಮಣ್ಣಿಂದ ಐತನ ಕೋಲ್ಡ್ ಇರ್ತೈತ್ರಿ. ಮ್ಯಾಗೆಲ್ಲ ಮಣ್ಣಿಂದ ಐತ್ರಿ, ಅದ್ರ ಮ್ಯಾಗ ಮತ್ತೆ ಪತ್ರೆ ಉಳಕಿದಾರೆ. ಯಾಕಂದ್ರೆ ಅದು ಮನೆ ನೀರ್ಲೆ ಮನೆ ಮ್ಯಾಗ ಬಿದ್ದ ಒಳಗೆ ಸೋರ್ಕತ್ತಿದ್ದು ರೀ. ಅತ್ತ ಸ್ವಲ್ಪ ಪತ್ರೆ ಉಳಕಿದಾರೆ ಎಲ್ಲ ಕಡೆ. ಮಣ್ಣಿಂದ ಐತ್ರಿ, ಮಣ್ಣು ಮ್ಯಾಗ ಪತ್ರೆ ಐತಿ. ಮಧ್ಯಾಹ್ನ ಮೂರು ಗಂಟೆಗೆ ಮಳೆ ಚಾಲೂ ಐತ್ರಿ. ಮಧ್ಯಾಹ್ನ ಮೂರು ಗಂಟೆದಿಂದ ಚಾಲೂ ಆತ, ಇವಾಗಲ್ಕ ನಾಲ್ಕೂವರೆ ಐತ್ರಿ. ಈಗ ಮಳೆ ಬಂದೈತೆ ನೋಡ್ರಿ. ಬಂದಾಗಿಲ್ರಿ ಪೂರಾ ಸಣ್ಣ ಚಾಲೂ ಐತಿ, ಸಣ್ಣ ಚಿಟಿ ಚಿಟಿ ಬರ್ಕಿದ್ರಿ ಹೊರಗೆ. ಇನ್ನೊಂದರ ಮನೆಗೆ ಹೋಗ್ರಿ ಆತ. ಯಾಕಂದ್ರೆ ದೀಡ್ ತಾಸು ಐತಿ ಹೋಗ್ಬೇಕು ಹೋಗ್ಬೇಕು ಅನ್ಕಂಡ್ರಿ ಫುಲ್ ಜೋರ್ಲ ಮಳೆ ಚಾಲೂ ಐತಿ. ಹೋಗಿಲ್ಲ ಮನ್ಯಾಗ ಏನು ಎಲ್ಲೆಲ್ಲಿ ನೀರು ಬಂದಿತ್ತು ಏನ್ ನೋಡ್ಬೇಕು ನೋಡ್ರಿ. ಇನ್ನ ಸಣ್ಣ ಇದು ಮಳಿ ಅದ ಇಲ್ಲಕಿರಲ್ ರೂಮ್ ನಡ್ರಿ ಮನಿ ಹೋಗ್ರಿ ಅಂತ. ಮನೆ ಇಲ್ದಿದ್ರ ಮನಿ ಮ್ಯಾಗ ತಟ್ಟಕ್ಕಿದ್ರಲೆ ಇಲ್ಲಿ ತಟ್ಟೈತಿ ನೋಡ್ರಿ ಅದ. ಇದಿಲ್ದಿದ್ರ ತಟ್ಟಕ್ಕಿದಾವ ಅಣ್ಣ. ಇವತ್ತು ಫುಲ್ ಜೋರ್ಲೆ ಮಳಿ ಬಂದೈತಿ ಖರೀ ರೀ. ಅಡಿಗೆ ಮನ್ಯಾಗ ಜಾಸ್ತಿ ನೀರು ಬಂದಿಲ್ಲ ನೋಡ್ರಿ. ತಟ್ಟಕ್ಕಿದ್ರಲೆ ಮನೆ ಅದ್ರ ಸಲುವಾಗಿ. ಇಲ್ಲ ಅಂದ್ರೆ ಈಗ ಮಳಿ ಬಿದ್ದಿತ್ರಲ್ಲ ಇಲ್ಲಿ ಯಾಕೆ ಮ್ಯಾಗ ನೋಡ್ತಂದ್ರ ರೀ ಇಲ್ಲಿ ಪೂರಾ ಈಗ ಒಂದು ಫೂಟ್ ನೀರು ನಿಲ್ಬೇಕು ಆ ಟೈಪ್. ಹಾಂ, ಆ ಟೈಪ್ ಮಳಿ ಬತ್ತಲ್ಲ ಕೋಕೋ, ಆ ಟೈಪ್ ಮಳಿ ಬತ್ರಿ.
ಮಳಿ ಬಂದಾಗಿ ಮತ್ತೆ ಚಾಲೂ ಆಗಿತ್ರಿ. ಚಾಲೂ ಆಗಿ ಪೂರ ಎಲ್ಲ ಈಗ ನೋಡ್ರಲ್ಲ, ಇಲ್ಲ ನೀರೆಲ್ಲ ಹೆಂಗೆ ಐತಿ ಪೂರ ಎಲ್ಲ ಕೆಲ. ಮತ್ತು ಮಳಿ ಬತ್ತಂದ್ರೆ ಪೂರ ಎಲ್ಲ ಹೆಂಗೆ ಕಾಣಿಸ್ತೈತಿ ನೋಡ್ರಲ್ಲ ನೇಚರ್ ರೀ. ಪೂರ ಎಲ್ಲ ಗ್ರೀನ್ ಹಚ್ಚ ಹಸಿರು ಕಾಣಿಸ್ತೈತಲ್ರಿ ಎಲ್ಲ ಪೂರ. ಇವಾಗ ಇಲ್ದ್ರೆ ಪಪ್ಪನ ಕೂಡಿ ಕರ್ಗೋದ ಮತ್ತು ಆಡ್ಗೋ ಶಂಗ ಸಲ್ ತಗದ ಮೇವ್ ಹೋಗುದ್ರಿ. ಇನ್ನೆಲ್ದದ್ರ ವಾಯ್ಸ್ ರೆಕಾರ್ಡ್ ಮಾಡ್ರಿ. ಈಗ ಮಳಿ ನಿಂತೈತಿ, ಈಗ ವಾಯ್ಸ್ ರೆಕಾರ್ಡ್ ಮಾಡ್ರಿ. ಮತ್ತೆ ಚಾಲೂ ಇದ್ರೆ ಮಾಡಕ್ ಬರಲ್ಲ. ಇವಾಗ ಇಲ್ದ ಟೈಮ್ ರಾತ್ರಿ ಹತ್ತು ಗಂಟೆ ಆಗೈತ್ರಿ. ಇವಾಗ ಇಲ್ದದ್ರ ಊಟ ಎಲ್ಲ ಮಾಡಿದ್ರು ಮನೆಯವ್ರ. ಮಮ್ಮಿ ಇಲ್ದದ್ರ ಇವಾಗ ಜಲ್ದಿ ಬಂದಿರಿ ಇವತ್ತ. ಅದಕ್ಕೆ ಇಲ್ದ್ರ ಯಾರ ತಿನ್ನಕ್ ತರ್ಬೇಕತ್ತ ಬೇವು ತಗೊಂಡೆ ಮನೆಯವ್ರ ಎಲ್ಲರೂ ಬೇವು ತಂದ್ರಿ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ ರೀ. ಬ್ಲಾಗ್ಸ್ ಅನ್ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣಂತ ಮುಂದೆ ಹೊಡೆದಾಗ. ರಾಧೆ ರಾಧೆ.